ಚಿಕ್ಕಮಗಳೂರು: ಜಿಲ್ಲೆಯ ಉದ್ದೇಬೋರನಹಳ್ಳಿ ನಿವಾಸಿ, ಪ್ರಸ್ತುತ ಬೆಂಗಳೂರಿನಲ್ಲಿರುವ ದಿವ್ಯಾ ಮತ್ತು ಲೋಹಿತ್ ಅವರ 1 ವರ್ಷ 9 ತಿಂಗಳ ಮಗು ಜನ್ವಿತಾಳನ್ನು ಇಂಟರ್ನ್ಯಾಷನಲ್ ವರ್ಲ್ಡ್ ರೆಕಾರ್ಡ್ಸ್ ಅಸಾಧಾರಣ ಗ್ರಹಣ ಶಕ್ತಿ ಪ್ರತಿಭೆ ಅಂತ ಗುರುತಿಸಿ ತಮ್ಮ ಪುಸ್ತಕದಲ್ಲಿ ನೋಂದಾಯಿಸಿದ್ದಾರೆ. 23 ನವೆಂಬರ್ 2024ರಂದು ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಸಂಸ್ಥೆಯವರು ವಿಶ್ವ ದಾಖಲೆ ಗೌರವ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಮಗುವಿನ ತಾಯಿ ಗೃಹಿಣಿಯಾಗಿದ್ದು, ತಂದೆ IT ಕಂಪನಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜನ್ವಿತ್ 50ಕ್ಕೂ ಹೆಚ್ಚು ಸಾಮಾನ್ಯ ಜ್ಞಾನ ಪ್ರಶ್ನೆಗಳಿಗೆ ಉತ್ತರಿಸಿದ್ದು, ಗ್ರಹಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಹೆಸರುಗಳು, ಕೇಂದ್ರಾಡಳಿತ ಪ್ರದೇಶಗಳು, ಕರ್ನಾಟಕ ಐತಿಹಾಸಿಕ ಸ್ಥಳಗಳು, ಹಿಂದೂ ಪಂಚಾಂಗದ ಮಾಸಗಳು, ಆಕಾರಗಳು, ಋತುಗಳು, ತಿಂಗಳುಗಳು, ವಾರಗಳು ಹಾಗೂ ರೈಮ್ಸ್ಗಳನ್ನು ಹೇಳುವುದರ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ನಮ್ಮ ದೇಶದ ರಾಜಧಾನಿ?
ಡೆಲ್ಲಿ.
ನಮ್ಮ ದೇಶ ಯಾವ ಖಂಡದಲ್ಲಿದೆ? ನಮ್ಮ ರಾಷ್ಟ್ರಪಿತ?
ಗಾಂಧಿ ತಾತ.
ಪ್ರಧಾನಮಂತ್ರಿ?
ಮೋದಿ.
ರಾಷ್ಟ್ರ ಪ್ರಾಣಿ?
ಹುಲಿ.
ರಾಷ್ಟ್ರ ಪಕ್ಷಿ?
ನಾಯಿ.
ರಾಷ್ಟ್ರ ಹೂವು?
ತುಂಬ.
ರಾಷ್ಟ್ರೀಯ ಆಟ? ರಾಷ್ಟ್ರೀಯ ಕರೆನ್ಸಿ ಯಾವುದು ಚಿನ್ನಿ?
ರೂಪಾಯಿ.
ರಾಷ್ಟ್ರೀಯ ಸ್ವೀಟ್ ಯಾವುದು?
ಜಿಲೇಬಿ.
ರಾಷ್ಟ್ರೀಯ ಮರ?
ಆಲದ ಮರ.
ರಾಷ್ಟ್ರೀಯ ಹಣ್ಣು?
ಮಾವಿನ.
ರಾಷ್ಟ್ರೀಯ ಭಾಷೆ? ರಾಷ್ಟ್ರೀಯ ಭಾಷೆ ಯಾವುದು ಚಿನ್ನಿ? ರಾಷ್ಟ್ರ ಭಾಷೆ ಯಾವುದು?
ಹಿಂದಿ.
ರಾಷ್ಟ್ರೀಯ ಆಟ?
ಹಾಕಿ.
ಓಕೆ. ರಾಷ್ಟ್ರಗೀತೆ?
ನಮ್ಮ.
ನಮ್ಮ ರಾಜ್ಯ ಯಾವುದು? ನಮ್ಮ ರಾಜ್ಯ ಯಾವುದು?
ಕರ್ನಾಟಕ.
ಕರ್ನಾಟಕದ ರಾಜಧಾನಿ?
ಬೆಂಗಳೂರು.
ಕುದುರೆಗಿಂತ ಜೋರಾಗಿ ಓಡೋ ಪಕ್ಷಿ ಯಾವುದು ಚಿನ್ನಿ?
ಜಾತಿ.
ಏಕಶಿಲಾ ಬೆಟ್ಟ ಎಲ್ಲಿದೆ?
ಮರುದಿದೆ.
ನಮ್ಮ ಗ್ಯಾಲಾಕ್ಸಿ ಹೆಸರೇನು?
ಇದೆ.
ಆ ಗ್ಯಾಲಾಕ್ಸಿ ಹೆಸರೇನು ಚಿನ್ನಿ?
ಮಿಂಟುವೆ.
ನಮ್ಮ ನಾಡಗೀತೆ ಜೈ ಭಾರತ ಜನನಿಯ ತನುಜಾತೆಯನ್ನು ಬರ್ದವ್ರು ಯಾರು?
ಕೆಂಪು.
ಭೂಮಿಯ ಉಪಗ್ರಹ?
ಚಂದ.
ಚಂದ್ರನ. ಬೀಚ್ ಯಾವುದು? ಭಾರತದ ದೊಡ್ಡ ಬೀಚ್ ಯಾವುದು?
ಐದು.
ಭಾರತದ ದೊಡ್ಡ ಮರುಭೂಮಿ?
ಡಾಟ್.
ಕಾಯಕವೇ ಕೈಲಾಸ ಅಂತ ಹೇಳ್ದವರು?
ಪರನ.
ಬಸವಣ್ಣನ. ಸೂಪರ್ ಚಿನ್ನಿ. ಭಾರತದ ಮಾಸಗಳು ಚೈತ್ರ, ವೈಶಾಖ ಹೇಳಿ.
ಚೇತ ಇತ್ತ ಏತ ತಳ ತವನ ಪಡಪಡ ಅದೇ ತಾತಿತ್ತ ಅದಾದಿತ್ತ ಬುದ್ಧ ಮ ಪಟುನ.
ಸೂಪರ್.
ಮತ್ತೂರಿ ವೀಣ that one two three that and then.